ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಐಸಿಎಸ್ ಅಧಿಕಾರಿಗಳೆಂದರೆ ಯಾರು? ಐಸಿಎಸ್ ಅಧಿಕಾರಿಗಳು ಎಂದರೆ ಭಾರತೀಯ ನಾಗರಿಕ ಸೇವಾ ಅಧಿಕಾರಿಗಳು. ಬ್ರಿಟಿಷ್ ಸೇನಾಪಡೆಯ ಯಾವುದಾದರೂ ಒಂದು ಕರ್ತವ್ಯವನ್ನು ಹೇಳಿರಿ. ಬ್ರಿಟಿಷ್ ಸೇನಾಪಡೆಯ ಕರ್ತವ್ಯ ಭಾರತೀಯ ರಾಜ್ಯಗಳನ್ನು ಆಕ್ರಮಿಸುವುದು, ಆಂತರಿಕ ದಂಗೆಗಳನ್ನು ನಿಗ್ರಹಿಸುವುದು. ಬ್ರಿಟಿಷರು ಪೊಲೀಸ್ ಪಡೆಯನ್ನು ಏತಕ್ಕಾಗಿ ಬಳಸಿಕೊಂಡರು? ಬ್ರಿಟಿಷರು ಪೊಲೀಸ್ ಪಡೆಯನ್ನು ಭಾರತೀಯರನ್ನು ನಿಗ್ರಹಿಸುವುದಕ್ಕಾಗಿ ಬಳಸಿಕೊಂಡರು. ರೈತವಾರಿ ಪದ್ಧತಿ ಎಂದರೇನು? ರೈತವಾರಿ ಪದ್ಧತಿ ಎಂದರೆ ಮಧ್ಯವರ್ತಿಗಳ ಸಹಾಯವಿಲ್ಲದೆ ರೈತನೇ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಸಂದಾಯ ಮಾಡುವ ಪದ್ಧತಿಯಾಗಿದೆ. 1857ರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳು ಯಾವುವು? 1857ರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳು ಕಲ್ಕತ್ತಾ ವಿಶ್ವವಿದ್ಯಾಲಯ, ಮುಂಬೈ ವಿಶ್ವವಿದ್ಯಾಲಯ, ಮದ್ರಾಸು ವಿಶ್ವವಿದ್ಯಾಲಯ. 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಕಾಯಂ ಜಮೀನ್ದಾರಿ ಪದ್ಧತಿಯು ರೈತರ ಮೇಲೆ ಬೀರಿದ ಪರಿಣಾಮಗಳೇನು? ಕಾಯಂ ಜಮೀನ್ದಾರಿ ಪದ್ಧತಿಯು ರೈತರ ಮೇಲೆ ಬೀರಿದ ಪರಿಣಾಮಗಳು: ಜಮೀನ್ದಾರರು ಹೆಚ್ಚುವರಿ ಭೂಕಂದಾಯ ವಸೂಲಿ ಮಾಡಿ ರೈತರನ್ನು ಶೋಷಿಸಿದರು. ಕೃಷಿ ಉತ್ಪಾದನೆಗಳನ್ನು ಸುಧಾರಿಸಲು ಅವರು ಎಂದಿಗೂ ಗಮನ ಹರಿಸಲಿಲ್ಲ. ಬೆಳೆ ವಿಫಲವಾಗಿದ್ದರೂ ಗೇಣಿದಾರರು ತಮ್ಮ ಪಾಲನ್ನು ಪಾವತಿಸಲು ಒತ್ತಾಯಿಸಿದರು. ತಮ್ಮ ಕಾರ್ಖಾನೆಗಳಿಗೆ ಬೇಕಾಗುವ ವಾಣಿಜ್ಯ ಬೆಳೆಗಳನ್ನು ಬೆಳೆಯುವಂತೆ ಒತ್ತಾಯಿಸಿದರು. ಜೀತ ಪದ್ಧತಿಯು ತೀವ್ರವಾಗಿ ಬೆಳೆಯಿತು. ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮಗಳನ್ನು ತಿಳಿಸಿರಿ. ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮಗಳು: ವಿವಿಧ ಭಾಷೆಗಳ ಭಾರತೀಯರು ಇಂಗ್ಲಿಷ್ನಲ್ಲಿ ಪರಸ್ಪರ ಮಾತನಾಡಲು ಸಾಧ್ಯವಾಯಿತು. ಇದು ಜನರಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನು ಹುಟ್ಟುಹಾಕಲು ಸಹಾಯ ಮಾಡಿತು. ಯುರೋಪಿಯನ್ ಭೌತವಾದಿ ಚಿಂತನೆಯು ಭಾರತೀಯರ ಸಮಾಜವನ್ನು ಪ್ರವೇಶಿಸಿತು ಮತ್ತು ಸಾಹಿತ್ಯಿಕ ಕ್ರಾಂತಿಗೂ ಕಾರಣವಾಯಿತು. ಅನೇಕ ವಿಭಾಗಗಳು ಸಾಮಾಜಿಕ ಅರಿವು ಪಡೆದುಕೊಂಡವು. ಧನ್ಯವಾದಗಳು.